Hi hello friends, ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಅವತ್ತು ಬಂದ್ಬಿಟ್ಟು ಅಂದರೆ ಇದು ಭಾನುವಾರ ನಾನು ರಂಗೋಲಿನ ಹಾಕ್ತಾಯಿದ್ದಿದ್ದು. ಭಾನುವಾರ ಸಾಯಂಕಾಲ ರಂಗೋಲಿನ ಬಿಡಿಸಿದ್ದೆ, ಇನ್ನು ಬೆಳಿಗ್ಗೆನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ನನ್ನ ಮಗ ಕಾಂಪೌಂಡ್ ಗೋಡೆ ಹತ್ತಿ ವಿಡಿಯೋ ಮಾಡ್ತಾಯಿದ್ದಾನೆ. ಈ ಥರ ಬಿಡಿಸಿದ್ದೆ. ಅದು ಒಂದೊಂದು ಟೈಮ್ ಬೆಳಗ್ಗೆ ಟೈಮು ಅಂದರೆ ಬಿಡ್ಸೋಕ್ಕೆ ಆಗೋದಿಲ್ಲ. ಈ ಥರ ನಿಧಾನವಾಗಿ ಹಾಕಿದ್ರೆ ಈ ಥರ ಸೂಪರಾಗಿ ಬರುತ್ತೆ ರಂಗೋಲಿ. ಬೇಗ ಬೇಗನೆ ಚಿಕ್ಕದಾಗೆ ಹಾಕ್ಬಿಡ್ತೀವಿ ಬೆಳಗ್ಗೆ ಟೈಮ್ ಆದರೆ. ಎಲ್ಲ ಅಂದರೆ ಕೆಲಸ ಇರುತ್ತಲ್ಲ ಬೆಳಿಗ್ಗೆ, ಇನ್ನು ಅವ್ರು ಕೆಲ್ಸಕ್ಕೆ ಹೋಗೋರು ಸ್ಕೂಲ್ಗೆ ಹೋಗೋರು ಟೈಮ್ ಆಗೋಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಆಗಿಬಿಡುತ್ತೆ. ಅದಕ್ಕೆ ಸಾಯಂಕಾಲನೇ ಫ್ರೀಯಾಗಿ ಎಲ್ಲ ಕಡೆಯೂ ರಂಗೋಲಿನ ಬಿಡಿಸ್ಬಿಟ್ಟಿದ್ದೆ. ನೋಡಿ, ಇಲ್ಲಿ ಗೇಟ್ ಹತ್ರ, ಒಳಗಡೆ ತುಳಸಿ ಕಟ್ಟೆ ಮುಂದ್ಗಡೆ, ಪಾರ್ಲರ್ ಮುಂದೆ, ಈ ಮತ್ತು ಮೆಟ್ಲಿಲ್ಲಿ ಹತ್ತೀವಲ್ವ ಅಲ್ಲಿ ಎಲ್ಲನೂ ಆಗ್ಬಿಟ್ಟಿದ್ದೆ ಕಂಪ್ಲೀಟಾಗಿ ಭಾನುವಾರ ಸಾಯಂಕಾಲನೇ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಂ ಬನ್ನಿ, ಇವಾಗ ವಿಡಿಯೋ ಏನಪ್ಪ ಅಂದರೆ, ಇದು ರೋಸ್ಮೇರಿ ಅಂತ ಒಂದು ಎಲೆನ ನೀವು ಕೇಳೇ ಕೇಳಿರ್ತೀರ. ಅದು ಆ ರೋಸ್ಮೇರಿನ ಹೇಗೆ ನಾವು ಕೂದಲಿಗೆ ಬಳಸ್ಬೋದು ಏನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ತೋರಿಸ್ತೀನಿ. ವಿಡಿಯೋನ ನೋಡಿ ಎಂಡ್ವರೆಗೂ ಯಾವ ಥರ ಅದನ್ನು ಯೂಸ್ ಮಾಡೋದು ಏನು, ಅದರಿಂದ ಆಗೋ ಬೆನಿಫಿಟ್ ಏನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಬನ್ನಿ.
ನೋಡಿ ಫ್ರೆಂಡ್ಸ್, ನಾನಿವತ್ತು ತಲೆಗೆ ಮೆಹಂದಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ರೋಸ್ ಮೇರಿ ಅಂತ ಅದನ್ನು ತರಿಸಿದ್ದೆ, ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದೇ ರೋಸ್ ಮೇರಿ ಅಂತ. ಈ ರೋಸ್ ಮೇರಿನ ನಾನು ಮೆಹಂದಿಗೂ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ಥರ ಯೂಸ್ ಮಾಡೋದು ಏನು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ಇಷ್ಟೂ ತೊಗೊಂಡಿದ್ದೀನಿ. ದಾಸವಾಳದ ಎಲೆ, ಮೆಂತ್ಯ, ಈರುಳ್ಳಿ, ಮತ್ತು ಇದರಲ್ಲಿ ಕರಿಬೇವು, ತುಳಸಿ ಇದೆ ಸ್ವಲ್ಪ ಸ್ವಲ್ಪ, ಮತ್ತು ಇದು ಬಂದ್ಬಿಟ್ಟು ಒಣಗಿರುವಂಥ ದಾಸವಾಳದ ಹೂವು. ನೀವು ಹಸಿದನ್ನು ತೊಗೋಬೋದು, ಇಲ್ಲ ಪುಡಿನೂ ತೊಗೋಬೋದು. ಮತ್ತು ಇದು ನೋಡಿ ರೋಸ್ಮೇರಿ ಅಂತ ಸಿಗುತ್ತೆ, ಆನ್ಲೈನಲ್ಲಿ ಎಲ್ಲನೂ ಸಿಗುತ್ತೆ. ಇದನ್ನು ತುಂಬಾ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು ಅಂತ ಅದಕ್ಕೆ ನಾನು ತರಿಸಿದೆ. ನೋಡೋಣ ಹೇಗಿರುತ್ತೆ ಏನು ಅಂತ. ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಏನು ಅಂತ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಇವುಗಳನ್ನ ತೊಗೊಂಡಿದ್ದೀನಲ್ಲ, ಇದ್ರ ಜೊತೆಗೆ ಈ ರೋಸ್ಮೇರಿನೂ ತಗೊಳ್ಳೋಣ.
ನೋಡಿ, ಈ ರೋಸ್ ಮೇರಿ ಅನ್ನೋದು ಪ್ಯಾಕೆಟಲ್ಲಿ ಓಪನ್ ಮಾಡಿದ್ರೆ ಸ್ಮೆಲ್ಲು ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು ಅನ್ನೋದು. ನೋಡಿ, ಇವುಗಳ ಜೊತೆಗೆ ಇದನ್ನು ನೋಡಿ ಇಷ್ಟು ಸೇರಿಸ್ತಾ ಇದ್ದೀನಿ. ಇದು ಗಿಡನೂ ಸಿಗತ್ತಂತೆ, ಬೇಕಿದ್ದರೆ ನೆಟ್ಕೋಬೋದು. ನೋಡಿ, ಈ ರೋಸ್ ಮೇರಿನೂ ನೋಡಿ, ಈ ರೋಸ್ ಮೇರಿ ಈ ಥರ ಇರುತ್ತೆ ನೋಡಿದ್ರಲ್ಲ, ಸ್ಮೆಲ್ಲು ಎಲ್ಲ ಚೆನ್ನಾಗಿ ಇರುತ್ತೆ ನೋಡಿ, ಈ ಥರ ಇದೆ ಅದು. ಇವಾಗ ಇವುಗಳನ್ನ ಎಲ್ಲನೂ ಸೇರಿಸಿ ಒಂದು ಬೌಲಲ್ಲಿ ನೀರನ್ನ ನೋಡಿ ಈ ಥರ ನೀರು ತಗೊಂಡಿದ್ದೀನಿ. ಇವು ಎಲ್ಲ ಈ ಎಲೆಗಳೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದರಲ್ಲಿ ತುಂಬ ನೀರು ತಗೊಂಡ್ರೆ ಅದು ಇದರಲ್ಲಿ ಅರ್ಧ ನೀರು ಖಾಲಿ ಆಗಬೇಕು, ಆ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಇವ ಇವುಗಳನ್ನ ಎಲ್ಲವನ್ನು ಇದಕ್ಕೆ ಸೇರಿಸಿ ನೋಡಿ, ಇವುಗಳನ್ನ ಎಲ್ಲನೂ ಹಾಕ್ತಾಯಿದ್ದೀನಿ. ನೋಡಿ, ದಾಸವಾಳದ ಹೂವು, ಹಾಗೆ ಈರುಳ್ಳಿ, ನೋಡಿ ಇದು ಬಂದ್ಬಿಟ್ಟು ಕರಿಬೇವು, ತುಳಸಿ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ಮೆಂತ್ಯ, ನಮ್ಮ ಕೂದಲಿಗಂತೂ ತುಂಬಾ ಒಳ್ಳೆಯದಲ್ವ. ಅದೇ ಥರನೇ ಇದು ರೋಸ್ ಮೇರಿ ಅನ್ನೋದು ಇದೆ ಆನ್ಲೈನಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು. ಇದು ದಾಸವಾಳದ ಎಲೆ, ಇದನ್ನು ಹಾಕಿ ಎಲ್ಲವನ್ನು ಹಾಕಿ ಇವಾಗ ಚೆನ್ನಾಗಿ ಕುದಿಸೋಣ. ಇದು ಬಂದ್ಬಿಟ್ಟು ನೋಡಿ ಈ ಥರ ಆಗಿದೆ. ಇವು ಅರ್ಧ ಆಗಬೇಕು ನೀರನ್ನೋದು. ಇದು ಈ ಥರ ಎಲ್ಲನೂ ಸೇರಿಸಿದ್ದೀನಿ. ಇದು ಅರ್ಧ ಆಗಬೇಕು ನೀರು, ಚೆನ್ನಾಗಿ ಕುದಿಬೇಕು. ಇವಾಗ ಕುದಿಸ್ಕೊಂಡು ಬರೋಣ. ನೋಡಿ, ಈ ಥರ ಕುದೀತಾ ಇದೆ. ಬ್ಲಾಕಾಗಿ ನೋಡಿ ಯಾವ ಥರ ಬಿಟ್ಕೊತಾ ಇದೆ ಅಂತ ಅದರಲ್ಲಿರೋದು ಎಲ್ಲನೂ ನೋಡಿ ಈ ಥರ ಅದರಲ್ಲಿರೋದೆಲ್ಲ ಈ ಥರ ಬಿಟ್ಕೋಬೇಕು. ಸ್ಮೆಲ್ಲು ಎಲ್ಲ ಚೆನ್ನಾಗಿದೆ. ಇದು ರೋಸ್ಮೇರಿ ಅದೊಂಥರ ಸ್ಮೆಲ್ ಬರುತ್ತೆ, ಚೆನ್ನಾಗೇ ಇರುತ್ತೆ. ನೋಡಿ ಈ ಥರ ಅದು ಅರ್ಧ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಈ ಥರ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊತೀನಿ. ಆರ್ ಆರಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ ಇದನ್ನು ಸೋದಿಸ್ಕೊತಾ ಇದ್ದೀನಿ. ನೋಡಿ ಈ ಥರ ಇಷ್ಟ ಆಗಿದೆ. ಇದು ಆರಲಿ. ನೋಡಿ ಸೋದಿಸ್ಕೊಂಡಿರೋದೆಲ್ಲ ಈ ಥರ ಇದೆ.
ನೋಡಿ, ನಾನು ಮೆಹಂದಿ ಪೌಡ್ರು ಇದು ತೊಗೊಂಡಿದ್ದೀನಿ. ನಮ್ಮ ನಾನು ಪಾರ್ಲರಲ್ಲೇ ಇಟ್ಕೊಂಡಿರೋದು. ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಮ್ಮ ತಲೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ನಾನು ಒಂದು ಇಷ್ಟು ಒಂದು ಟೂ ಸ್ಪೂನ್ಸ್ ಅಷ್ಟು ಹಾಕೋಷ್ಟು, two and half table spoon ಅಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾವು ಇಲ್ಲಿ ನೋಡಿ ಕುದಿಸಿ ಇಟ್ಕೊಂಡಿದ್ವಲ್ಲ, ಆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಆ ನೀರನ್ನ ಸೇರಿಸ್ಕೊಂಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಮಗೆ ತಲೆಗೆ ಹಚ್ಕೊಳ್ಳೋ ಅಷ್ಟು ಇಟ್ಕೊಂಡು ಈ ಥರ ಕಲಿಸ್ಕೋಬೇಕು. ಈ ನೀರು ಹಂಗೆ ಇಟ್ಕೊಂಡು ಸ್ಪ್ರೇ ಬಾಟ್ಲಿಗೆ ಹಾಕಿ ಅವಾಗವಾಗ ಸ್ಪ್ರೇ ಮಾಡ್ಕೊತಾ ಇದ್ರೂ ಚೆನ್ನಾಗಿರತ್ತೆ. ಕೂದಲೆಲ್ಲ ಹೆಲ್ದಿಯಾಗಿ ಎಲ್ಲನೂ ಚೆನ್ನಾಗಿರುತ್ತೆ. ಇದು ಈ ಥರ ಕಲಿಸ್ಬಿಟ್ಟು ಒಂದು ಒನ್ ಅವರು ಹಾಗೆ ಪಕ್ಕಕ್ಕೆ ಎತ್ತಿ ಇಟ್ಕೋಬೇಕು. ಮತ್ತು ತಲೆಗೆ ಹಚ್ಕೋಬೇಕು. ಇದನ್ನು ಗಂಟೇನು ಇಲ್ದಿರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ನೀರು ಎಲ್ಲ ಯಾವ ಥರ ಕಲರ್ ಬಂದಿದೆ ಅಂತ, ಅದರಲ್ಲಿರೋ ಸಾರಾಂಶ ಎಲ್ಲ ಇಳ್ಕೊಂಡಿದೆಯಲ್ಲ. ಇದನ್ನು ನಮ್ಮ ತಲೆಗೆ ಹಾಕಿದ್ರೆ ಕೂದಲೆಲ್ಲ ಗಟ್ಟಿಯಾಗಿ ಚೆನ್ನಾಗಿ ಬೆಳೀತವೆ. ಬುಡದಿಂದ ತುದಿಯವರೆಗೂ ಒಳ್ಳೆ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಈ ಥರನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಕೂದಲು ಹೆಲ್ದಿಯಾಗಿ ಬೆಳಿಬೇಕು ಅಂದರೆ ಡ್ಯಾಂಡ್ರಫ್ ಇರೋದಿಲ್ಲ, ಕೂದಲು ಉದ್ದನೂ ಬೆಳೆಯತ್ತೆ, ರೂಟ್ಸ್ ಎಲ್ಲ ಗಟ್ಟಿಯಾಗುತ್ತೆ. ಈ ಥರ ಟ್ರೈ ಮಾಡಿ, ಎಲ್ಲ ಕೂದಲಿನ ಸಮಸ್ಯೆಗೂ ಪರಿಹಾರ ಸಿಗತ್ತೆ ಈ ಥರ ಮಾಡಿಕೊಂಡ್ರೆ. ಅವಾಗವಾಗ ಒಂದು ತಿಂಗಳಿಗೆ ಒಂದು ಮೂರು ನಾಲ್ಕು ಸಲ ಈ ಥರ ಹಾಕ್ಕೊತ ಇದ್ದರೆ ಚೆನ್ನಾಗಿರತ್ತೆ. ಇದನ್ನು ಹಚ್ಕೊಂಬಿಟ್ಟು ಹಾಗೆ ಹೇರ್ ವಾಶ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ಒಂದು ಗಂಟೆ ಹಾಗೆ ಇಡೋಣ, ಮತ್ತು ತಲೆಗೆ ಹಚ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ನೋಡಿ, ಈ ಥರ ಜಿಡ್ಡು ಜಿಡ್ಡಾಗಿ ಈ ಥರ ಆಗಿದೆ. ಇವಾಗ ಇದನ್ನು ಹಚ್ಕೊಳ್ಳೋಣ. ಆವಾಗಲೇ ನಾನು ಇದನ್ನು ಕಲಸಿ ಇಟ್ಬಿಟ್ಟು ನಮ್ಮ ಶೆಡ್ ಹತ್ರ ಎಲ್ಲ ಹೋಗಿ ಎಲ್ಲ ಬಂದಿದ್ದಾಯಿತು. ಇನ್ನು ಇವಾಗ ಆಗಿರುತ್ತೆ ಒಂದು ಗಂಟೆ ಆ ಥರ. ಇವಾಗ ಇದನ್ನು ತಲೆಗೆ ಹಚ್ಕೊಳ್ಳೋಣ, ರೂಟ್ಸ್ಗೆ ಎಲ್ಲನೂ ಹಚ್ಕೊಳ್ಳೋಣ. ತಲೆ ಕೂದಲಿಗೆ ಹಚ್ಕೊಂಡೇ ಇದ್ರೂ ರೂಟ್ಸ್ಗೆ ಹಚ್ಕೊಂಡು ತಲೆ ಕೂದಲಿಗೆ ಬೇಕಾದರೆ ಆಯಿಲಲ್ಲೇ ಮಸಾಜ್ ಮಾಡಿಕೊಂಡ್ರೆ ಆಯಿತು. ಇವಾಗ ಬನ್ನಿ ತಲೆಗೆ ಮಿಕ್ಕಿದ್ರೆ ರೂಟ್ಸ್ ರೂಟ್ಸ್ಗೆ ಹಾಕಿದ್ದು ಮಿಕ್ಕಿದ್ರೆ ಹೇರ್ಸ್ಗೆ ಎಲ್ಲನೂ ಹಚ್ಕೊಳ್ಳೋಣ ಬನ್ನಿ.
ನೋಡಿ, ನಾವು ಕಲಸಿ ಇಟ್ಕೊಂಡಿದ್ದಂಥದ್ದನ್ನು ತಲೆಗೆ ಚೆನ್ನಾಗಿ ಇವಾಗ ಹಚ್ಕೋಬೇಕು. ಬನ್ನಿ, ನಾನು ಹೇಗೆ ಹಚ್ಕೊತೀನಿ ಏನು ಅಂತ ನಾನು ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಲೇಯರ್ಸ್ ಲೇಯರ್ಸ್ ಆಗಿ ತೆಗೆದು ಚೆನ್ನಾಗಿ ನೀಟಾಗಿ ಎಲ್ಲನೂ ತಲೆ ಚೆನ್ನಾಗಿ ನೆನೆಯೋ ಥರ ಚೆನ್ನಾಗಿ ಹಚ್ಕೋಬೇಕು. ನೋಡಿ, ಈ ಥರ ಹಚ್ಕೊತಾ ಇದ್ದೀನಿ.
ನೋಡಿ, ಈ ಥರ ಫುಲ್ ಇದ್ದೀನಿ. ಇವಾಗ ಒಂದು ಟ್ವೆಂಟಿ ಮಿನಿಟ್ಸು ಅರ್ಧ ಗಂಟೆ ನಿಮಗೆ ಟೈಮ್ ಸಿಗೋ ಥರ ಇಟ್ಬಿಟ್ಟು ಇದನ್ನು ವಾಶ್ ಮಾಡ್ಕೋಬೋದು. ನೋಡಿ, ಕೈಯೆಲ್ಲ ಯಾವ ಥರ ಆಗಿದೆ ಅಂತ ವಾಶ್ ಮಾಡ್ಕೋಬೋದು. ಇವಾಗ ಒಂದು ನಾನು ಟ್ವೆಂಟಿ ಮಿನಿಟ್ಸು ಹೀಟ್ರಿಗೆ ನೀರು ಹಾಕಿ ಅದು ಕಾಯೋ ತನಕ ಇದ್ದರೆ ಅದು ಸರಿ ಹೋಗುತ್ತಲ್ವ. ಇವಾಗ ಮತ್ತೆ ಹೇಗಿರುತ್ತೆ ಏನು ಅಂತ ನೋಡೋಣ. ಅಂದರೆ ಇದು ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲೆಲ್ಲನೂ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಆರೋಗ್ಯವಾಗಿ ಬೆಳೆಯೋಕ್ಕೆ ಸಹಾಯ ಆಗುತ್ತೆ. ಹಾಗೆ ರೂಟ್ಸು ಎಲ್ಲನೂ ಬಿಟ್ಕೊಂಡೆ ಅವು ಟೈಟಾಗಿ ಚೆನ್ನಾಗಿ ಗಟ್ಟಿ ಆಗುತ್ತೆ. ಹಾಗೆ ಡ್ಯಾಂಡ್ರಫ್ ಇರೋದಿಲ್ಲ, ಚೆನ್ನಾಗಿ ಕೌಲು ಹೊಡೆಯೋದಿಲ್ಲ, ಆ ಥರ ಎಲ್ಲನೂ ಚೆನ್ನಾಗಿ ಇರೋಕ್ಕೆ ಸಹಾಯ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಏನು ಅಂತ. ಇದು ಅಂದರೆ ಹಾರ್ಮ್ಫುಲ್ ಕೆಮಿಕಲ್ಸು ಆ ಥರ ಹಾಕಿರೋದು ಏನು ಇಲ್ವಲ್ಲ, ನ್ಯಾಚುರಲ್ಲಾಗಿ ಇರೋದನ್ನೇ ಬಳಸಿರೋದು. ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟು ಅನ್ನೋದು ಆಗೋದಿಲ್ಲ. ಅಂದರೆ ವಾಶ್ ಮಾಡ್ಕೊಳ್ಳೋವಾಗ ನೀಟಾಗಿ ವಾಶ್ ಮಾಡ್ಕೊಂಬಿಡಬೇಕು ಅಷ್ಟೇ. ಅಂದರೆ ವಾಶ್ ಮಾಡ್ಕೊಂಡೇ ಇದ್ರೂ ಏನೂ ಆಗೋದಿಲ್ಲ. ಅದು ಸ್ವಲ್ಪ ಸ್ವಲ್ಪ ಹಾಗೆ ಇದ್ದೋಗಿರುತ್ತೆ. ಮತ್ತು ಅದ್ರ ಮೇಲೆ ಎಣ್ಣೆ ಇಡೋದು, ಅದು ಒಂಥರ ಡ್ಯಾಂಡ್ರಫ್ ಥರ. ಅಂದರೆ ಒಂದು ಎರಡು ಮೂರು ದಿನ ತಲೆ ವಾಶ್ ಮಾಡದೇ ಇದ್ದರೆ ಅದು ಡ್ಯಾಂಡ್ರಫ್ ಥರ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರನೇ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಮತ್ತು ಮಾರನೇ ದಿನಾನೂ ಅಷ್ಟೇ ಚೆನ್ನಾಗಿ ಈ ಥರ ಉದುರಿಸಿದ್ರೆ ಎಲ್ಲನೂ ಬೀಳುತ್ತೆ. ಆ ಥರ ಆದಮೇಲೆ ನಾವು ಆಯಿಲ್ನ ಇಟ್ಕೋಬೇಕು. ಆ ಥರ ನೋಡಿ, ಏನು ಎಫೆಕ್ಟ್ ಅನ್ನೋದು ಏನೂ ಇರೋದಿಲ್ಲ. ಒಂದ್ಸಲ ನೀವು ಟ್ರೈ ಮಾಡಿ. ಓಕೆ, ಬಾಯ್. ನೋಡಿ ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗಿಸಿದೆ. ನೋಡಿ ಯಾವ ಥರ ಇದೆ ಅಂತ, ಚೆನ್ನಾಗಿದೆ. ಅಂದರೆ ನಾನು ಶಾಂಪು ಏನೂ ಬಳಸಲಿಲ್ಲ, ಬರೀ ಹಾಗೆ ಏರ್ ವಾಶ್ನ ಮಾಡಿಕೊಂಡೆ. ನೋಡಿ ಈ ಥರ ಇದೆ. ಆ ಥರ ಉದುರೋದು ಹೇರ್ಸ್ ಎಲ್ಲ, ಹೇರ್ ಫಾಲು ಸ್ನಾನ ಮಾಡಿದಾಗ ಬಂದೇ ಬರ್ತಾವಲ್ಲ, ಆ ಥರ ಏನೂ ಆಗಲಿಲ್ಲ. ಒಂದ್ಸಲಿ ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಹೇರ್ ಪ್ಯಾಕ್ನ ಯೂಸ್ ಮಾಡಿದ್ರೆ ಇದೆಲ್ಲ ತುಂಬಾ ಉದುರ್ಬಿಡ್ತವೆ ಹೇರ್ಸು. ಅದೆಲ್ಲ ಏನೂ ಆಗಲಿಲ್ಲ. ನೋಡಿ ಯಾವ ಥರ ಇದೆ ಅಂತ, ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಿ ಹೇಗಿರುತ್ತೆ ಏನು ಅಂತ ಹೇಳಿ.
ಇನ್ನು ಅವತ್ತು ಸ್ನಾನ ಎಲ್ಲ ಮುಗಿಸಿ ಅವತ್ತು ಒಂದು ಫೈವ್ ತರ್ಟಿಗೆ ಬೇಗನೆ ಪೂಜೆನೂ ಮಾಡಿಬಿಟ್ಟೆ ದೊಡ್ಡ ದೊಡ್ಡದಾಗಿ. ಹಾಗೆ ಜ್ಯೂಸು ಮಾಡಿಟ್ಕೊಂಡಿದ್ದೆ ಅಲ್ವಾ. ಇನ್ನು ನೈಟಲ್ಲಿನೇ ಸ್ವಲ್ಪ ಸೆವೆನು ಮೇಲೇ ಅಲ್ವಾ ಊಟ ತಿನ್ನೋದು.
ಅದಕ್ಕೆ ಜ್ಯೂಸನ್ನ ಕುಡಿತಾ ಇದ್ದೆ. ಜ್ಯೂಸ್ ಮಾಡಿಟ್ಟಿದ್ದಿದ್ದು ಹಾಗೆ ಇತ್ತು, ಅದನ್ನು ಕುಡಿತಾ ಇದ್ದೆ. ಇನ್ನು ಅಷ್ಟರಲ್ಲಿ ಇನ್ನು ನನ್ನ ಮಗನೂ ಬಂದ. ಅವನಿಗೂ ಇನ್ನು ಬಂದ ತಕ್ಷಣ ನೋಡಿ ಕಾಫಿ ಕೇಳ್ತಾನೆ. ಅದಕ್ಕೆ ಕಾಫಿ ಮಾಡೋಣ ಅಂತ ಹೇಳಿಬಿಟ್ಟು ಹಾಲು ಕಾಯಿಸೋಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಅವನು ಬಂದ್ಬಿಟ್ಟು ಸಕ್ಕರೆ ತೊಗೊಂಬರೋಕ್ಕೆ ಹೇಳಿದ್ದೆ, ಅವನು ಹೋಗಿದ್ದ. ಇನ್ನು ನನ್ನ ಚಿಕ್ಕ ಮಗ ಬಂದಿಲ್ಲ ಇನ್ನೂ, ಇವನು ದೊಡ್ಡ ಮಗನೇ ಬಂದಿದ್ದಿದ್ದು. ನೋಡಿ, ಇದು ಕಪ್ಪು ಬ್ಲ್ಯಾಕ್ ಕಲರ್ ಕವರಲ್ಲಿ ತಂದರೆ ನಮ್ಮ ಚಿನ್ನು ಬಂದ್ಬಿಟ್ಟು ಏನೋ ಅಂದರೆ ಚಿಕನು ಆ ಥರ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಹಿಂದೆ ಬೀಳತ್ತೆ ಅಂತ ಅದಕ್ಕೆ ಬೇಕಾಗನೇ ಉರ್ಸೋಕ್ಕೆ ಅಂತಲೇ ಏನೋ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಮೇಲೆ ಎತ್ತಿಡ್ತಾ ಇದ್ದಾನೆ. ನೋಡಿ, ಕಾಫಿ ಎಲ್ಲ ಕುಡಿದು ಎಲ್ಲ ಆಗಿದ್ದಾದಮೇಲೆ ನಾವಿಬ್ಬರೂ ಸಂತೆಗೆ ಹೋಗಿದ್ವಿ. ಇನ್ನು ಈಗ ತರಕಾರಿ ಜಾಸ್ತಿ ಇರುತ್ತೆ, ಗಾಡಿನಲ್ಲಿ ತೊಗೊಂಬರುವಂತೆ ಬಾ ಅಂತ. ಅಂದರೆ ನಾನು ಹೋಗ್ಬೋದು, ಇನ್ನು ಇಲ್ಲಿಗೇನೆ ಏನಕ್ಕೆ ಗಾಡಿ ಅಂತ ಹೇಳಿಬಿಟ್ಟು ಇನ್ನು ಜೊತೆಯಲ್ಲಿದ್ದರೆ ಅವನು ಜೊತೇಲಿ ಇರ್ತಾನೆ, ಬ್ಯಾಗ್ ತೊಗೊಬೋದು ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಡು ಹೋದೆ. ಹೋಗಿ ಸಂತೆ ಎಲ್ಲ ಮಾಡಿಕೊಂಡು ಬಂದೆ. ನೋಡಿ, ಏನೆಲ್ಲ ತರಕಾರಿನ ತೊಗೊಂಬಂದಿದ್ದೀನಿ ಏನು ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಅಂದರೆ ಇದು ಒಂದು ವಾರಕ್ಕೂ ಬೇಕಾಗತ್ತಲ್ವ, ವಾರ ವಾರ ಸಂತೆ ತಗೊಂಬಂದ್ಬಿಟ್ರೆ ಒಂದು ವಾರದ ತನಕ ಆಗತ್ತೆ ಎಲ್ಲನೂ. ಇನ್ನು ಮಧ್ಯದಲ್ಲಿ ಅಷ್ಟು ಆಗೋಗಿದ್ರೆ ಇನ್ನು ಊರೊಳಗಡೆನೆ ಬರ್ತಾ ಇರ್ತವೆ, ಅದು ಆವಾಗ ತಗೊಳ್ಳೋದು ಆ ಥರ ಆಗುತ್ತೆ. ಈ ಥರ ಸಂತೆಯಲ್ಲಿ ತೊಗೊಂಬಂದು ಇಟ್ಕೊಂಬಿಟ್ರೆ ಒಂದೇ ಸಲ ಎಲ್ಲೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ಏನಾದರೂ ಮಾಡಬೇಕು ಅಂದಾಗ ಪಟ್ಟಂತ ಎತ್ತಿ ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರನೇ ನಾನು ಈ ಥರ ತೊಗೊಂಬಿಡ್ತೀನಿ. ಒಂದ್ಸಲ ಈ ಥರ ತೊಗೊಂಬಿಟ್ರೆ ಒಂದು ಇನ್ನೊಂದು ಸಲ ಇನ್ನೊಂದು ವಾರ ನಮ್ಮ ಮಕ್ಕಳನ್ನ ಕಳಿಸಿದ್ರೂ ಒಂದು ಅಷ್ಟು ಅಷ್ಟು ತರಕಾರಿ ಎಲ್ಲ ಇರುತ್ತೆ. ನೋಡಿ, ಇವತ್ತು ಸೋಮವಾರ ಅಲ್ವಾ, ಸಂತೆಗೆ ಹೋಗಿದ್ದೆ, ಅದಕ್ಕೆ ತೊಗೊಂಬಂದಿದ್ದೀನಿ. ಇವತ್ತು ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ ಅನಿಸುತ್ತೆ. ಅಂದರೆ ಕೆ ಅವರು ಕೆಲಸದವ್ರಿಗೂ ಊಟ ಹಾಕಬೇಕು ಅನ್ಬೇಕು, ಅದಕ್ಕೋಸ್ಕರ ಇನ್ನು ಬೇಕಾಗತ್ತಲ್ವ, ಅದಕ್ಕೆ ತೊಗೊಂಬಂದಿದ್ದೀನಿ. ನೋಡಿ, ಈರುಳ್ಳಿ ಒಂದು ಎರಡು ಕೆ ಜಿ. ಇದು ನೋಡಿ, ಬೆಳ್ಳುಳ್ಳಿ ತುಂಬಾ ಕಾಸ್ಟ್ ಆಗೋಗಿದೆ. ಹಂಡ್ರೆಡ್ ರುಪೀಸ್ ಕಾಲು ಕೆ ಜಿ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸು. ಇದು ಈರುಳ್ಳಿ ಬಂದ್ಬಿಟ್ಟು ಫಿಫ್ಟಿ ರುಪೀಸು, ಎರಡು ಕೆ ಜಿ ಫಿಫ್ಟಿ ರುಪೀಸು. ಇವು ಬಂದ್ಬಿಟ್ಟು ಟ್ವೆಂಟಿ ರುಪೀಸು. ಇದು ಇದು ಬಂದ್ಬಿಟ್ಟು ಟೆನ್ನು, ಮತ್ತು ಇದು ಬಂದ್ಬಿಟ್ಟು ತರ್ಟಿ. ಹಾಗೆ ನೋಡಿ, ಬೀನ್ಸು ಅಷ್ಟೇ ತರ್ಟಿ, ಇದೊಂದು ಟೆನ್ನು, ಇದೊಂದು ಟೆನ್ನು, ಇವು ಅಷ್ಟೇ ತರ್ಟಿ, ಅರ್ಧ ಕೆ ಜಿ ತರ್ಟಿ, ಇದೂ ಅರ್ಧ ಕೆ ಜಿ ತರ್ಟಿ, ಇದು ಮಾತ್ರ ಟೆನ್ ರುಪೀಸು. ಇಷ್ಟೂ ಟೆನ್ ರುಪೀಸು. ಈ ಟೊಮೊಟೊ ಟ್ವೆಂಟಿ, ಮತ್ತು ಅದೂ ಅಷ್ಟೇ. ಹಾಂ, ಅದು ಟೆನ್ ರುಪೀಸ್ ಉಡ್ಡೆ ಎತ್ಕೊಂಡಿದ್ದು, ಅದು ಟೆನ್ ರುಪೀಸು. ಇದು ಬಂದ್ಬಿಟ್ಟು ಟ್ವೆಂಟಿ, ಅದು ಅಷ್ಟೇ. ಹೀರೆಕಾಯಿನೂ ತರ್ಟಿ ರುಪೀಸ್ ಅರ್ಧ ಕೆ ಜಿ ಎಲ್ಲನೂ ಅರ್ಧ ಕೆ ಜಿ ತರ್ಟಿ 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 ಆ ಥರ ಆ ಥರ ಮಾಡಿಬಿಟ್ಟಿದ್ದಾರೆ ನೋಡಿ. ಇಷ್ಟೂ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ತೊಗೊಂಡೋಗಿದ್ದೆ ನೋಡಿ. ಈ ಥರ ಟೆನ್ ರುಪೀಸು ಮಿಕ್ಕಿದೆ. ಅಲ್ಲಿಗೂ ಇವೆಲ್ಲ ಉಡ್ಡೆಗಳು ಥರ ತೊಗೊಂಬಿಟ್ಟೆ. ಎರಡು ಉಡ್ಡೆ ಬಂದ್ಬಿಟ್ಟು ಎರಡು ಉಡ್ಡೆ ಟ್ವೆಂಟಿ ರುಪೀಸ್ ಆಯಿತು. ಮತ್ತು ಇದೂ ಉಡ್ಡೆನೆ, ಮುಲ್ಲಂಗಿನೂ ಉಡ್ಡೆನೆ ಟ್ವೆಂಟಿ ಟೆನ್ ಟೆನ್ ರುಪೀಸು ಆ ಥರ. ಇದೂ ಟೆನ್ ರುಪೀಸು ಉಡ್ಡೆ ಆ ಥರ ತೊಗೊಂಡಿದ್ದು. ಅದಕ್ಕೆ ಕಡಿಮೆ ಆಯಿತು. ಇಲ್ಲ ಅಂದರೆ ಅವೂ ಅವ್ರ ಹತ್ರ ತೊಗೊಂಡಿದ್ದಿದ್ರೆ ಕಾಲು ಕೆ ಜಿಗೆ ಹಾಕ್ತಾಯಿದ್ರು ಹದಿನೈದು ರೂಪಾಯಿ, ಟ್ವೆಂಟಿ ರುಪೀಸ್ ಆ ಥರ ಹಾಕ್ತಾಯಿದ್ರು. ಆ ಥರ ಆಗಿದೆ. ಇಷ್ಟು ಫೋರ್ ಹಂಡ್ರೆಡ್ ಆಗಿದೆ ನೋಡಿ. ಈ ನಡುವೆ ಎಲ್ಲನೂ ಮಕ್ಕಳಲ್ವ, ಮಕ್ಕಳನ್ನ ಕಳಿಸ್ತಾ ಇದ್ದೆ. ಅವರು ಒಂದೊಂದು ತರ್ತಾರೆ, ಒಂದೊಂದು ತರಲ್ಲ, ಆ ಥರ. ಸಾಕು ನೋಡೋಣ, ಈ ಕಡೆ ಎಲ್ಲ ಬರ್ತಾ ಇರುತ್ತೆ ಸೊಪ್ಪು ಅದೆಲ್ಲನೂ, ಅವಾಗ ತಗೊಂಡ್ರೆ ಆಯಿತು. ಇನ್ನೂ ಇಷ್ಟು ಮಾತ್ರ ತಗೊಂಡು ಬಂದಿದ್ದೀನಿ. ಈ ಕ್ಯಾರೆಟು, ಬೀಟ್ರೋಟು ಮತ್ತು ಚಿನ್ನ ಯಾರು ಯಾರು ಇಲ್ಲ ಬಿಡು, ನೋಡೋಗ ಆಚೆ ಹೋಗಿ ಹೋಗು ನೋಡೋಗು. ನೋಡಿ ಬಾಗ್ಲ ಹತ್ರನೇ ಕೂತ್ಕೊಂಡಿದೆ, ಸೌಂಡ್ ಮಾಡ್ತಾಯಿದೆ ಸುಮ್ಮ ಸುಮ್ಮನೆ. ನಾಯಿ ಹೋಗಿರುತ್ತೆ ಆಚೆ, ಅದಕ್ಕೋಸ್ಕರ ಈ ಥರ ಎಲ್ಲ ಆಯಿತು. ಅದು ಇದು ಹೇಳ್ತಾ ಹೇಳ್ತಾ ಇದ್ದೆ ಅಲ್ವಾ, ಆವಾಗಲೇ ಮರ್ತೋದೆ ನೋಡಿ. ಈ ಕ್ಯಾರೆಟು, ಬೀಟ್ರೋಟು ಮತ್ತು ಅದು ಸೋರೆಕಾಯಿ ಇಷ್ಟೂ ಇಷ್ಟೂ ಅಲ್ಲ, ಸೋರೆಕಾಯಿ ಮತ್ತು ಇದು ಇದು ಸೌತೆಕಾಯಿ ಇವುಗಳನ್ನ ಎಲ್ಲನೂ ಜ್ಯೂಸು ಎಲ್ಲ ಮಾಡಿ ಕೊಡ್ತಾ ಮಕ್ಕಳಿಗೂ ಕೊಡ್ತಾ ಇರ್ತೀನಿ ಅವಾಗವಾಗ. ನಾನು ಅವಾಗ ಅಂದರೆ ನನಗೆ ಟೆ ಅವ್ರಿಗೆ ಬೇಗ ಬಾಕ್ಸ್ಗೆ ಹಾಕಿ ಕೊಟ್ಬಿಡ್ತಿರ್ತೀನಲ್ವ, ಆವಾಗ ಟೈಮ್ ಇದ್ದಾಗ ಜ್ಯೂಸ್ ಮಾಡ್ತೀನಿ. ನಾನು ಮಾಡಿರ್ತೀನಿ. ಬೆಳಿಗ್ಗೆ ಮಾಡಿರ್ದಿದ್ರು ಸಾಯಂಕಾಲ ಆದರೂ ಮಾಡಿ ಕೊಡ್ತೀನಿ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇನ್ನು ಕ್ಯಾರೆಟು, ಬೀನ್ಸು ಇದೆಲ್ಲ ಇದ್ದರೆ ಅವ್ರಿಗೆ ಉಪ್ಮಾಗೆ ಮತ್ತು ಇವ್ರಿಗೂ ಮಕ್ಳಿಗೂ ಅಷ್ಟೇ, ಇದು ಎಗ್ ರೈಸು, ವೆಜ್ ರೈಸ್ಗೆ ಏನಾದರೂ ಈ ಥರ ಈ ತರಕಾರಿಗಳಿದ್ದರೆ ಬೇಗ ಹಾಕಿ ಮಾಡ್ಬೋದು. ಕ್ಯಾಪ್ಸಿಕಮ್ಮು ಅಷ್ಟೇ, ಮೊನ್ನೆ ಎಲ್ಲ ವಾರ ಎಲ್ಲ ತಗೊಂಬಂದಿರಲಿಲ್ಲ, ಅದಕ್ಕೆ ಏನು ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಕ್ಯಾಪ್ಸಿಕಮ್ ಇದ್ದರೆ ಅದೊಂಥರ ಫ್ಲೇವರು ಎಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ಅದಿರಲಿಲ್ಲ. ಎಲ್ಲ ಅರ್ಧ ಅರ್ಧ ಕೆ ಜಿ ಅಂತ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ತರಕಾರಿ ಎಲ್ಲ ಖಾಲಿ ಆಗಿತ್ತು. ಬದನೆಕಾಯಿ ಆ ಥರ ಏನೋ ಕೆಲವೊಂದಿತ್ತು ಅಷ್ಟೇ, ಅದಕ್ಕೆ ತೊಗೊಂಬಂದಿದ್ದೀನಿ. ಇನ್ನು ಅವರು ಕೆಲಸದವ್ರಿಗೂ, ಇಟ್ಟಿಗೆ ಹಾಕೋ ಕೆಲಸದವ್ರಿಗೂ ಊಟ ಹಾಕ್ತಾಯಿದ್ದೀನಿ. ನಡುವೆ ಒಂದು ವೀಕು ಆ ಥರ ಹಾಕ್ತಾಯಿದ್ದೀನಿ. ಸರಿ, ಇನ್ನು ಅವರು ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅದು ಇದು ಅಂದರೆ ಒನ್ ಟೈಮೇ ಅಲ್ವಾ, ಮಾಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತೊಗೊಂಬಂದಿದ್ದೀನಿ. ಇದು ಎಷ್ಟು ಬರುತ್ತೋ ನೋಡಬೇಕು. ಒನ್ ಟೈಮ್ಗೇನೆ ಅಲ್ವಾ, ನಾವು ಮಾಡಿದಾಗ ಅವ್ರಿಗೂ ಮಾಡಿಬಿಟ್ರೆ ಅದೇ ಸಾಂಬಾರು ಕಳಿಸಿದ್ರೆ ಸರೋಗತ್ತೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ತರಕಾರಿ ತೊಗೊಂಬಂದಿದ್ದೀನಿ. ಇನ್ನು ಮಧ್ಯದಲ್ಲಿ ಎಲ್ಲಾದರೂ ಊರಿಗೆ ಊರಲ್ಲಿ ತೊಗೊಂಬರ್ತಾ ಇರ್ತಾರಲ್ವ, ಅವಾಗ ತೊಗೊಂಡ್ರೆ ಸರೋಗತ್ತೆ. ನೋಡಿ, ನನ್ನ ಸೋಮವಾರದ ಸಂತೆ ಈ ಥರ ಆಯಿತು.
ಇನ್ನು ಮಕ್ಕಳಿಗೆ ಬೆಳಗ್ಗೆನೇ ಮಕ್ಕಳಿಗೆ ಅವರು ಅವ್ರಿಗೆ ಚಿತ್ರಾನ್ನ ಥರ ಮಾಡಿ ಕೊಟ್ಟು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಎಲ್ಲ ಹಾಕಿ ಆ ಥರ ಅವ್ರಿಗೆ ಮ್ಯಾನೇಜ್ ಮಾಡಿದೆ. ಹೇಳ್ದೆ ಅಲ್ವ, ತರಕಾರಿ ಆ ಥರ ಎಲ್ಲ ಕಡಿಮೆ ಆಗಿತ್ತು. ಇನ್ನು ಮತ್ತೆ ಅಲ್ಲಿ ಇಲ್ಲಿ ತೊಗೊಂಡ್ರೆ ಅದು ಜಾಸ್ತಿ ಇದು ಮಾಡ್ತಾರೆ. ಸಂತೆ ಅಲ್ವ ಇವತ್ತೇ ಹೋಗಿದ್ದರು, ಸಂತೆಯಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ಥರ ಮಾಡಿಕೊಟ್ಟೆ. ಮತ್ತು ಇದು ಸೊಪ್ಪು ಬಂತು ಊರಲ್ಲಿ, ಅದನ್ನು ತಗೊಂಡು ಎರಡು ಕಟ್ಟು ಅಂತ ಅವು ಇಲ್ಲಿ ನಮಗೂ ಆಗತ್ತೆ ಮತ್ತು ಅವ್ರ ಕೆಲಸದವ್ರಿಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾಂಬಾರು, ಮುದ್ದೆ, ರೈಸು ಈ ಥರ ಮಾಡಿದ್ದೆ ಬೆಳಿಗ್ಗೆ. ಆ ಥರ ಎಲ್ಲ ಆಯಿತು. ಇನ್ನು ಇವಾಗ ಬಂದ್ಬಿಟ್ಟು ನೋಡಿದ್ರಲ್ಲ, ಮತ್ತು ಮತ್ತೆ ಅವರೆಲ್ಲ ಹೋದ್ಮೇಲೆ ನಾನು ಮೆಹಂದಿ ಅದು ರೋಸ್ ಮೇರಿ ಅದೆಲ್ಲ ಹಾಕ್ಕೊಂಡು ಎಲ್ಲ ಇದು ಮಾಡಿದೆ. ಮತ್ತು ಅಲ್ಲಿ ಶೆಡ್ ಹತ್ರ ಎಲ್ಲ ಹೋಗಿ ಬಂದೆ. ಕೆಲವೊಂದು ಪಾರ್ಲರ್ಗೆ ಎಲ್ಲ ಬರ್ತಾಯಿದ್ರು, ಅದನ್ನು ಎಲ್ಲ ನೋಡಿಕೊಂಡು ಇನ್ನು ಇವಾಗ ಇನ್ನು ನಾನು ನನ್ನ ಮಗ, ದೊಡ್ಡ ಮಗ ಹೋಗಿದ್ದೆ. ಚಿಕ್ಕ ಮಗ ಇನ್ನೂ ಕ ಸ್ಕೂಲಿಂದ ಬಂದಿಲ್ಲ, ಇವ್ರಿಗೆ ಸ್ಪೆಷಲ್ ಕ್ಲಾಸ್ ಏನೋ ಇಟ್ಕೊಂಡಿದ್ದಾರಂತೆ. ನಾನು ನನ್ನ ದೊಡ್ಡ ಮಗ ಹೋಗಿ ತೊಗೊಂಡು ಬಂದಿದ್ದು. ನೋಡಿ, ಸುಮ್ಮ ಸುಮ್ಮನೆ ಎಲ್ಲಾದರೂ ಸೌಂಡ್ ಆದರೂ ಆ ಥರ ಇದು ಮಾಡ್ತಾ ಇರುತ್ತೆ. ಕಾವಲು ಕಾತ್ಕೊಂಡಿದೆ ನೋಡಿ ಬಾಗಿಲಿಗೆ. ಆ ಥರ ಹೋಗಿ ಬಂದ್ವಿ. ಅದನ್ನು ನಾನು ಎಲ್ಲಿದ್ದರೆ ಅಲ್ಲೇ ಇರುತ್ತೆ. ಮತ್ತು ನನ್ನ ಮಗ ಕೆಳಗಡೆ ಇದ್ದಾನೆ. ಈ ಸೊಪ್ಪಿನ ಸಾಂಬಾರು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ, ಅದಕ್ಕೇ ಮುದ್ದೆ ರೈಸು ಮಾಡ್ತೀನಿ. ಇನ್ನು ಅದೇ ತಿನ್ಕೊತಾರೆ, ಸೊಪ್ಪಿನ ಸಾಂಬಾರಿಗೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಇನ್ನು ಮಾಡಬೇಕು. ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮುದ್ದೆಗೆ ರೈಸಿಗೆ ಇಟ್ಟು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಆ ಕಡೆ ಅದು ಆಗ್ತಾಯಿರುತ್ತೆ, ಈ ಕಡೆ ಇದೂ ಆಗುತ್ತೆ. ಇವತ್ತು ತುಂಬ ದಿನಗಳಾಯಿತು ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಟ್ಕೊಂಡಿದ್ದೆ. ಅವಳಿಗೆ ಪಾರ್ಲರ್ಗೆ ಯಾವಾಗಲೂ ಬರ್ತಾಳೆ ಇರ್ತಾಳೆ ಪಾರ್ಲರು ಮತ್ತು ಡ್ರ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಎಲ್ಲನೂ. ಏನಕ್ಕ ಇವತ್ತು ಹೊಸ್ದಾಗಿ ಕಾಣಿಸ್ತಾ ಇದೆಯಾ, ಸ್ಯಾರಿ ಉಟ್ಕೊಂಬಿಟ್ಟಿದ್ಯಾ ಅಂತ ಹೇಳ್ತಾಳೆ. ಅಂದರೆ ಮೊದಲೆಲ್ಲ ಹಾಕ್ಕೊತಾ ಇದ್ದೆ, ಇದು ಅಷ್ಟೊಂದು ಕಂಫರ್ಟ್ ಅನಿಸಲ್ಲ, ಆ ಕಡೆ ಈ ಕಡೆ ಸಿಗಿಸ್ಕೊಂಡು ಅದು ಇದು ಅಂತ ಅನಿಸ್ತಾ ಇರುತ್ತಲ್ವ. ಅದಕ್ಕೆ ಇನ್ನು ಡ್ರೆಸ್ಸು ಈ ಥರ ಹಾಕ್ಕೊಂಬಿಡೋದು, ಅದಕ್ಕೆ ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ತುಂಬ ದಿನ ಆಯಿತು ಡೈಲಿ ಯೂಸ್ಗೆ ಸ್ಯಾರಿನೇ ಉಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸ್ಯಾರಿನ ಉಟ್ಕೊಂಡಿದ್ದೆ, ಹಳೆ ಸ್ಯಾರಿನೇ ಡೈಲಿ ಯೂಸ್ದು ಇರಲಿ ಅಂತ. ಆ ಹುಡುಗಿ ಹಂಗೆ ಅಂತಾಳೆ ನೋಡಿದವರು, ಏನಕ್ಕ ಇವತ್ತು ಸ್ಪೆಷಲ್ಲು ಅಂತ. ಸ್ಪೆಷಲ್ ಏನೂ ಇಲ್ಲಮ್ಮ, ಸ್ಯಾರಿ ಉಟ್ಕೋಬೇಕು ಅನ್ನಿಸ್ತು ಉಟ್ಕೊಂಡೆ ಅಂತ ಹೇಳಿದೆ. ಆ ಥರ ಬನ್ನಿ ಇವನ್ನೆಲ್ಲ ಎತ್ತಿಡೋಣ, ಹಾಗೆ ಮುದ್ದೆಗೂ ಇಡಬೇಕು. ನೋಡಿ ನಮ್ಮ ಚಿನ್ನು ಅಲ್ಲಿ ಮಲ್ಕೊಂಡಿದೆ, ನನ್ನ ಮಗ ಕೆಳಗಡೆ ಇದ್ದಾನೆ, ಕೆಳಗಡೆ ಮನೆಯಲ್ಲಿ ಏನೋ ಮಾಡ್ತಾಯಿದ್ದಾನೆ. ಇನ್ನು ಸಿಸ್ಟಮ್ ಕಂಪ್ಯೂಟ್ರು ಇನ್ನೆಲ್ಲ ಅದು ಓದ್ಕೊಳ್ಳೋದೆಲ್ಲ ಅಲ್ಲೇ ಇರೋದು, ಅವರು ಕೆಳಗಡೆನೇ ಇಟ್ಕೊಂಡಿದ್ದಾರೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.